ಾಗಿ ವಿಶ್ವ ಹೃದಯ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ಏನು ಇವತ್ತು ಮುಲಬಾಲ್ ತಾಲೂಕು ದೊಡ್ಡ ಹಾಸ್ಪಿಟಲ್ ಅಲ್ಲಿ ಹೃದಯ ತಪಾಸಣೆ ಒಂದು ಹೆಲ್ತ್ ಕ್ಯಾಂಪ್ ಆಯೋ ಆಯೋಜಿಸಲಾಗಿದೆ ಇದಕ್ಕೆ ನಮ್ಗೆ ಸಹಕರಿಸಿದ ನಮ್ಮ ದೊಡ್ಡ ಡಾಕ್ಟ್ರು ಡಾಕ್ಟರ್ ಸರ್ ಅದನ್ನ ಕೇಳಿದಾಗ ಸರ್ ಇದರ ಹೃದಯ ತಪಾಸಣೆ ಒಂದು ಶಿಬಿರವನ್ನು ಮಾಡಬೇಕಂದಾಗ ಅಯ್ಯೋ ಆರಾಮಾಗಿ ಮಾಡಿರಪ್ಪ ಒಳ್ಳೆ ಒಂದು ಸಾರ್ವಜನಿಕರಿಗೆ ಮತ್ತು ರೈತ ಬಾಂಧವರಿಗೆ ಒಂದು ಸರ್ವಿಸ್ ಮಾಡ್ತಾರೆ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಇಂಥ ಕೆಲಸ ಮಾಡುವಾಗ ನಾನು ನಿಮ್ಮ ಜೊತೆಲಿ ಇರ್ತೀನಿ ಮಾಡಿ ಒಳ್ಳೆ ಕೆಲಸ ಅಂತ ಹೇಳಿದಕ್ಕೆ ಇಲ್ಲಿ ಇವತ್ತು ನಮ್ಮ ಆಯೋಜ ಆಯೋಜಿಸಲಾಗಿದೆ ಯಾಕಂದ್ರೆ ಇವತ್ತು ಒಂದು ಸುಮಾರು ಒಂದು ಇ ಸಿ ಸಿ ಒಂದು ಎಕೋ ಒಂದು ಎಲ್ಲ ಚೆಕ್ ಮಾಡಿ ಸುಮಾರು ಮೂರು ಸಾವಿರದಿಂದ ಮೂರುವರೆ ಸಾವಿರ ಆಗುತ್ತೆ ಅಂತ ಅದರಲ್ಲಿ ಒಂದು ಉಚಿತವಾಗಿ ಒಂದು ನಮ್ಮ ನಮ್ಮ ಹಾಸ್ಪಿಟ್ಲಲ್ಲಿ ವೈದೇಶಿ ಬೆಂಗಳೂರು ಆಸ್ಪತ್ರೆಯಿಂದ ಮತ್ತು ನಮ್ಮ ಕರ್ನಾಟಕ ಫುಡ್ ಬ್ಯಾಂಕ್ ಅವರಿಂದ ಮತ್ತು ನಮ್ಮ ದೊಡ್ಡಗೊರೇಗೌಡ ಹಾಸ್ಪಿಟ್ಲ ಸಮ್ಮುಖದಲ್ಲಿ ಇವತ್ತು ಇಷ್ಟು ಹೆಚ್ಚಿನ ರೀತಿಯಲ್ಲಿ ಬಂದು ಆ ಅವರು ಅಲ್ಲಿ ಚೆಕ್ ಮಾಡಿಸ್ಕೊಂಡು ಅವ್ರಿಗೆ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದಾವೆ ಡಾಕ್ಟರ್ ಒಂದು ತಿಳಿಸ್ತಾ ಇದ್ದಾರೆ ಒಂದು ಗ್ಯಾಸ್ಟ್ರಿಕ್ ಇದೆ ಒಂದು ಗೊತ್ತಾಗಲ್ಲ ಅಂತ ನಮಗೆ ಒಂದು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅನ್ಕೊಂತಿವಿ ಒಂದು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಯಾವುದೇ ಒಂದು ಪ್ರಾಬ್ಲಮ್ ಇದ್ದಾರೆ ಡಾಕ್ಟರ್ ಹೇಳ್ತಾರೆ ಒಂದು ಟ್ಯಾಬ್ಲೆಟ್ ತಗೊಳ್ಳೋರಾ ಇಲ್ಲಾಂದ್ರೆ ಮುಂದಿನ ಚಿಕಿತ್ಸೆ ಹೋಗೋದಾ ಎಲ್ಲ ಹೇಳ್ತಾರೆ ಇದಕ್ಕೆ ಎಲ್ಲಾ ಒಂದು ಸಾರ್ವಜನಿಕರು ಮತ್ತು ರೈತ ಬಾಂಧವರು ಒಂದು ಸಹಕರಿಸಿ ಎಲ್ಲರೂ ತಪಾಸಣೆ ಮಾಡ್ಕೋಬೇಕು ನಿಮ್ಗೆ ಒಳ್ಳೇದಾಗುತ್ತೆ ಆರೋಗ್ಯ ಇವತ್ತು ಇಂದು ಈ ಶಿಬಿರವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ ಆ ಎಲ್ಲರೂ ಬಂದು ನೀವೆಲ್ರೂ ಬಂದು ಒಂದು ತಪಾಸಣೆ ಮಾಡಿದಾಗ ನಿಮ್ಗೆ ಎಲ್ತ್ ಯಾವುದೇ ಕಂಡೀಷನ್ ಇದೆ ಅಂತ ಗೊತ್ತಾಗುತ್ತೆ ಅದಕ್ಕೆ ನಮ್ಮ ಡಾಕ್ಟರ್ ಕೂಡ ಇದ್ದಾರೆ ಸಲಹೆ ಕೊಡ್ತಾರೆ ಯಾವ ತರ ಇದು ಯಾವ ಹಾಸ್ಪಿಟಲ್ ಟ್ಯಾಬ್ಲೆಟ್ ಅಹ್ ಇಲ್ಲೇ ಇದು ಪರವಾಗಿಲ್ಲ ಗ್ಯಾಸ್ಟ್ರಿಕ್ ಇಲ್ಲಾಂದ್ರೆ ಈ ಸಿ ಡಿ ನಾರ್ಮಲ್ ಎಕೋ ಎಕ್ವಾ ನಾರ್ಮಲ್ ಅಹ್ ಇದೆ ಅಂತ ನಮ್ಗೆ ಡಾಕ್ಟರ್ ತಿಳಿಸ್ಕೊಡ್ತಾರೆ ಇದಕ್ಕೆ ನಾವೆಲ್ಲ ನಮ್ಮ ಸಾರ್ವಜನಿಕರು ಬಂದು ಇವತ್ತು ಅಲ್ಲಿ ತಪಾಸಣೆ ಮಾಡ್ಕೊಳ್ಳೋದು ಹೇಳಿ ನಾವು ಇನ್ನು ಎಲ್ತ್ ಕ್ಯಾಂಪ್ ಅನ್ನು ಹೋಟೆಲ್ ಟೊಮೆಟೊ ಮಾರ್ಕೆಟ್ ಅಲ್ಲಿ ಇರ್ತೀವಿ ಬೇರೆ ಬೇರೆ ಕಡೆ ಇಕ್ತಾ ಇದ್ದೀವಿ ಎಲ್ಲಾ ಕಡೆನೂ ಒಂದು ತೋರಿಸಿ ಉಚಿತವಾಗಿ ಸೇವೆ ಮಾಡ್ತಾ ಇರೋದು ಉಚಿತವಾಗಿ ನಮ್ಮ ವೈದೇಶಿ ಒಂದು ಆಸ್ಪತ್ರೆ ಬೆಂಗಳೂರು ಅವರಿಂದ ಮತ್ತು ಕರ್ನಾಟಕ ಫುಡ್ ಬ್ಯಾಂಕ್ ಅವ್ರ ಕಡೆಯಿಂದನೂ ಸಹ ಈ ಒಂದು ಹೆಲ್ತ್ ಕ್ಯಾಂಪ್ ಗಳನ್ನು ಅಹ್ ಹದಿನೈದು ದಿವಸಕ್ಕೆ ಒಂದು ತಿಂಗಳಿಗೆ ಒಂದು ಕಡೆ ಮಾಡ್ತಾ ಇದ್ದೀವಿ ಇದಕ್ಕೆ ಎಲ್ಲರೂ ಸಹ ಇದಕ್ಕೆ ನಮ್ಗೆ ಸಾಥ್ ಕೊಟ್ಟ ನಮ್ಮ ದೊಡ್ಡ ಡಾಕ್ಟರ್ ಸಾರರು ಅವರು ಮತ್ತು ನಮ್ಮ ಅಧ್ಯಕ್ಷರಾದ ಎಂಗೂರಪ್ಪ ಸರ್ ಅವರು ಮತ್ತು ನಮ್ಮ ಸೀತಾರೆಡ್ಡಿ ಸರ್ ಅವರು ನಮ್ಮ ರಾಮಕೃಷ್ಣ ಸರ್ ಅವರು ಮತ್ತು ಕರ್ನಾಟಕ ಫುಡ್ ಬ್ಯಾಂಕ್ ಅಧ್ಯಕ್ಷರ ಕೃಷ್ಣಮೂರ್ತಿ ಅವರು ಮತ್ತೆ ನಮ್ಮ ವಿರೂಪಕ್ಷಿ ಶಿಶು ಅವರು ಮತ್ತೆ ಅನೇಕ ಸಹಾಯದಿಂದ ಒಂದು ಇವತ್ತೊಂದು ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜಿಸಲಾಗಿದೆ ಇದಕ್ಕೆ ಎಲ್ಲರೂ ಚೆಕ್ ಮಾಡಿಸ್ಕೊಂಡು ಒಳ್ಳೆ ಆರೋಗ್ಯ ಅಂತ ಹೇಳಿ ನಮಸ್ಕರಿಸ್ತಾ ಅಯ್